ಕನ್ನಡ ನಾಡು ಹಿತರಕ್ಷಣಾ ಸಮಿತಿಯಿಂದ ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕಿನ ಕ್ರೀಡಾಂಗಣದಲ್ಲಿ ರಾಜ್ಯ ಮಟ್ಟದ ದಿನಾಂಕ 29-11-24ರಂದು ಕರ್ನಾಟಕ ರಾಜ್ಯೋತ್ಸವ ಆಚರಿಸಲಾಯಿತು ಹಾಗೂ ಸಾಧಕರಿಗೂ ಸನ್ಮಾನ ಮಾಡಲಾಯಿತು. ಕನ್ನಡ ಭಾಷೆ ಸಂಸ್ಕೃತಿಯನ್ನು ಉಳಿಸಿ ಬೆಳೆಸುವ ಜವಾಬ್ದಾರಿ ನಮ್ಮೆಲ್ಲರದ್ದಾಗಿದೆ. ಮಾಧ್ಯಮ ಕ್ಷೇತ್ರದಲ್ಲಿ ಬ.ರಾ. ಮಹೇಶ್, ಸತೀಶ್ ಎಂ. ಪವಾರ್, ಟಿಎನ್ ಜಗದೀಶ್ ತೇಲ್ಕರ್, ವೈದ್ಯಕೀಯ ಕ್ಷೇತ್ರದಲ್ಲಿ ಡಾಕ್ಟರ್ ಶಿವಪ್ರಕಾಶ್, ಡಾಕ್ಟರ್ ಅಮೂಲ್ಯ, ಕ್ರೀಡಾ ಕ್ಷೇತ್ರದಲ್ಲಿ ಕಲ್ಲೇಶಪ್ಪ ಎಚ್.ಎಸ್., ನಾಗರಾಜ ರಾವ್, ಶಿಕ್ಷಣ ಕ್ಷೇತ್ರದಲ್ಲಿ ಕರಿಸಿದ್ದಪ್ಪ ಎಚ್.ಎಂ., ಶಾಂತಮ್ಮ ಜಿಆರ್, ಪ್ರತಿಭಾ ಪುರಸ್ಕಾರ ಇಂಚರ ಎಚ್.ಎಸ್., ಸಮಾಜ ಸೇವೆ ಜಾಕೀರ್ ಅಲಿ. ಇವರುಗಳು ಕರ್ನಾಟಕ ಸೇವಾರತ್ನ ಪ್ರಶಸ್ತಿ ಪುರಸ್ಕೃತರಾಗಿದ್ದಾರೆ.
ಶ್ರೀಮತಿ ಶಾಂತಮ್ಮ ಬಿಆರ್ ಚನ್ನಗಿರಿ. ಹಾಗೆಯೇ ಕ್ರೀಡಾ ಕ್ಷೇತ್ರದಿಂದ ಸನ್ಮಾನ್ಯ ಶ್ರೀ ಕಲ್ಲೇಶಪ್ಪ ಎಚ್.ಎಸ್. ಕಾಕನೂರು, ಸನ್ಮಾನ್ಯ ಶ್ರೀ ನಾಗರಾಜರಾವ್ ಎನ್ಎಸ್ ತಾವರೆಕೆರೆ ಇವರು ದಯಮಾಡಿ ವೇದಿಕೆಗೆ ಆಗಮಿಸಿ ಗೌರವವನ್ನ ಸ್ವೀಕರಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೀನಿ. ಈಗ ವೇದಿಕೆಯ ಮೇಲೆ ಶಿಕ್ಷಣ ಕ್ಷೇತ್ರದಿಂದ ಸನ್ಮಾನ್ಯ ಶ್ರೀ ಕರಿಸಿದ್ದಪ್ಪ ಎಚ್.ಎಂ. ಚನ್ನಗಿರಿ, ಸನ್ಮಾನ್ಯ ಶ್ರೀಮತಿ ಶಾಂತಮ್ಮ ಬಿಆರ್ ಚನ್ನಗಿರಿ, ಸನ್ಮಾನ್ಯ ಶ್ರೀ ಕಲ್ಲೇಶಪ್ಪ ಎಚ್.ಎಸ್. ಕಾಕನೂರು, ಸನ್ಮಾನ್ಯ ಶ್ರೀ ನಾಗರಾಜರಾವ್ ಎನ್ಎಸ್ ತಾವರೆಕೆರೆ ಇವರಿಗೆ ಕನ್ನಡ ನಾಡು ಹಿತರಕ್ಷಣಾ ಸಮಿತಿ ವತಿಯಿಂದ.